ಆ ಆ ಕಂತು ಕಂಕಣವಿಲ್ಲ, ಬಂತು ಬಾರಣೆಯಿಲ್ಲ, ಚಿಂತೆಯ ಬಿಡಿಶಾನ ನೂರಾರ. ಹೆಣ್ಣು ಹಡೆದ ತಂದೆ ತಾಯಿ ಒಂದೇ ಚಿಂತೆ, ಚಲೋ ವರ ಸಿಗ್ತಾನ ಇಲ್ಲ ಅನ್ನೋದು. ಚಲೋ ಗಂಡ ಸಿಕ್ರ ಹೆಣ್ಣಿನ ಜೀವನನೇ ಸ್ವರ್ಗಿದ್ದಂಗ. ಹೆಣ್ಣಿನ ಜೀವನದೊಳಗ ಬರುವ ಕೊನೆ ಪುಟಾಣಿ ಗಂಡನ ಸ್ಥಾನ. ಚಲೋ ಗಂಡ ಸಿಕ್ಕರೆ ಹೆಂಗಿರ್ತದ, ಹೆಣ್ಣು ಎಷ್ಟು ಖುಷಿ ಆಗ್ತದ ಅನ್ನೋದನ್ನ ಜನಪದ ಕವಿಗಳು ಬರೆದಿದ್ದಾರೆ. ಕಂತು ಕಂಕಣವಿಲ್ಲ, ಬಂತು ಬಾರಣೆಯಿಲ್ಲ, ಚಿಂತೆಯ ಬಿಡಿಶಾನ ನೂರಾರ. ನನ್ನ ಚಿಂತೆಯ ಬಿಡಿಶಾನ ನೂರಾರ, ನನ್ನ ಗಂಡ ಸರ್ದಾರ. ಆ ಕುಂತ ಸಭಾದಾಗ ಕುಂತ ಸಭಾದಾಗ ನಿಂತ ನಾ ಹೇಳತೇನೆ, ಎಂತಿದ್ರು ನನ್ನ ಗಂಡ ಸರ್ದಾರ. ನಾಲ್ಕು ಮಂದ್ಯಾಗ ಬಲು ಪಾಸ ಬಹುದೂರ, ಎಂತ ಹೇಳಲಿ ಗಂಡನ ಉಪಕಾರ, ಎಷ್ಟು ಹೇಳಲಿ ಗಂಡನ ಉಪಕಾರ. ಕುಂತ ಸಭಾದಾಗ ನಿಂತ ನಾ ಹೇಳತೇನೆ. ಕಂತು ಕಂಕಣವಿಲ್ಲ, ಬಂತು ಬಾರಣೆಯಿಲ್ಲ, ಚಿಂತೆಯ ಬಿಡಿಶಾನ ನೂರಾರ. ಹೆರಳಿಗೆ ನಾಗರ, ಬೆರಳಿಗೆ ಉಂಗೂರ, ಕೊರಳಿಗೆ ಕೊಡಿಶಾನ ಮುತ್ತಿನ ಸರ. ಎಂತ ಹೇಳಲಿ ಗಂಡನ ಉಪಕಾರ, ಎಷ್ಟು ಹೇಳಲಿ ಗಂಡನ ಉಪಕಾರ. ಕುಂತ ಸಭಾದಾಗ ನಿಂತ ನಾ ಹೇಳತೀನಿ.
ಹಿಂದೆಂದೂ ಕಂಡಿಲ್ಲ ಮುಂದೆಂದೂ ಕಾಣಲ್ಲ, ಚಂದಾಗಿ ತೋರ್ಶಾನ ಮೈಸೂರ. ಅಂತಸ್ತ್ ಮೋಟರದಾಗ ಕುಂದರ್ಸ್ಕೊಂಡು ತೋರ್ಶಾನ ಚಂದುಳ್ಳ ಬೆಂಗಳೂರ ಬಾಜಾರ. ಅಲ್ಲಿ ತಿನಿಶಾನ ಜಿಲಬೀಲಿ ಜಾಂಗೇರ, ಎಂತ ಹೇಳಲಿ ಗಂಡನ ಉಪಕಾರ. ಕುಂತ ಸಬಾದಾಗ ನಿಂತ ನಾ ಹೇಳತೇನಿ, ಎಂತಿದ್ರು ನನ್ನ ಗಂಡ ಸರ್ದಾರ. ನಾಲ್ಕು ಮಂದ್ಯಾಗ ಬಲು ಪಾಸ ಬಹುದೂರ, ಎಂತ ಹೇಳಲಿ ಎಂತ ಹೇಳಲಿ ಗಂಡನ ಉಪಕಾರ, ಎಂತ ಹೇಳಲಿ ಗಂಡನ ಉಪಕಾರ. ಇದನ್ನೆಲ್ಲ ಕೇಳಿ ಗೆಳತಿಯರ ಕೇಳ್ತಾರ, ಇಷ್ಟೆಲ್ಲ ಹೇಳಾಕತ್ತೇವ ನಿನ್ನ ಗಂಡ ಹ್ಯಾಂಗದ ನೋಡಾಕ, ನನ್ನ ಗಂಡ ನೋಡಾಕ ಹ್ಯಾಂಗದನ ಗೊತ್ತೇನ? ಹೆಂಗದನವ್ವ? ಕರಿಮೀಶೆ ಕುಡಿ ಬಣ್ಣ, ಜಡದೇಹ ಹೊಂಬಣ್ಣ, ನಕ್ಕರೆ ಬಿಳಿ ಮುತ್ತು ಸುರಿದಾಂಗ. ಕರಿಮೀಶೆ ಕುಡಿ ಬಣ್ಣ, ಜಡದೇಹ ಹೊಂಬಣ್ಣ, ನಕ್ಕರೆ ಬಿಳಿ ಮುತ್ತು ಸುರಿದಾಂಗ. ಮೇಲೆ ದಡಿ ಕಟ್ಟಿ ಬಿಟ್ಟಾನ ಮಾಪ್ಲಾರ. ಮಡದಿ ನನ್ನವಳೆಂದು ತಡವರಿಸುತ್ತಲೀ ಬಂದು ಜಡಿಯ ಜಗ್ಗುವ ಅವನ ಅಧಿಕಾರ. ಎಂತ ಹೇಳಲಿ ಗಂಡನ ಉಪಕಾರ, ಎಷ್ಟು ಹೇಳಲಿ ಗಂಡನ ಉಪಕಾರ. ಕುಂತ ಸಬಾದಾಗ ನಿಂತ ನಾ ಹೇಳತೇನಿ, ಎಂತಿದ್ರು ನನ್ನ ಗಂಡ ಸರ್ದಾರ. ನಾಲ್ಕು ಮಂದ್ಯಾಗ ಬಲು ಪಾಸ ಬಹುದೂರ, ಎಂತ ಹೇಳಲಿ ಗಂಡನ ಉಪಕಾರ, ಎಷ್ಟು ಹೇಳಲಿ ಗಂಡನ ಉಪಕಾರ. ಉಣಲಿಕ್ಕೆ ತಿನ್ನಲಿಕ್ಕೆ ಕಡಿಮೆ ಎಂಬುದಿಲ್ಲ, ಸೊಗಸಾಗಿ ನಡಿಶಾನ ಸಂಸಾರ. ಗಂಡ ಹೆಂಡರು ಕೂಡಿ ದೃಢ ಭಕ್ತಿ ಎಂಬೇಡಿ ಇಡಲೆವ್ವ ದೇವರ ಅನುಕಾಲ. ಎಂತ ಹೇಳಲಿ ಗಂಡನ ಉಪಕಾರ, ಎಷ್ಟು ಹೇಳಲಿ ಗಂಡನ ಉಪಕಾರ.
ಕುಂತ ಸಭಾದಾಗ ನಿಂತ ನಾ ಹೇಳತೀನಿ, ಎಂತಿದ್ರು ನನ್ನ ಗಂಡ ಸರ್ದಾರ. ನಾಲ್ಕು ಮಂದ್ಯಾಗ ಬಲು ಪಾಸ ಬಹುದೂರ, ಎಂತ ಹೇಳಲಿ ಗಂಡನ ಉಪಕಾರ. ಎಷ್ಟು ಹೇಳಲಿ ಎಂತ ಹೇಳಲಿ ಯಾರಿಗೆ ಹೇಳಲಿ ಗಂಡನ ಉಪಕಾರ. ಆ. ಈ ಒಂದು Satwik Entertainer ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಯಾಕಂದ್ರೆ ಸಾತ್ವಿಕವಾದಂಥ ಹೆಜ್ಜೆಯನ್ನು ಹಾಕ್ತಾ ಇದೆ ಇದು. ಶರಣರ ಸಂತರ ಹಾಡುಗಳನ್ನು, ತತ್ವಗಳನ್ನು, ಅದರ ಉದ್ದೇಶವನ್ನು ಜನರಿಗೆ ತಿಳಿಸುವಂಥ ಒಂದು ಕೆಲಸ. ತತ್ವ ಉಳಿಸಿ ಮನುಷ್ಯತ್ವವನ್ನು ಬೆಳೆಸಿಕೊಳ್ಳಿ, ಕಲೆಯನ್ನು ಉಳಿಸಿ ಕಲಾವಿದರನ್ನು ಉಳಿಸಿ, ಕಲೆಯನ್ನು ಉಳಿಸಿ ಕಲಾವಿದರನ್ನು ಬೆಳೆಸಿ. ಈ Satwik Entertainer ಯೂಟ್ಯೂಬ್ ಚಾನಲನ್ನು ಕರ್ನಾಟಕ ನಾಡಿದಂತ ಮಾತ್ರ ಅಲ್ಲ, ಇಡೀ ಇಂಡಿಯಾದಾಗ ಎಲ್ಲರೂ ನೋಡಬೇಕು, ಹಂಗೆ ಬೆಳೆಸ್ರಿ ಅಂತಕ್ಕಂಥ ಒಂದು ಮಹಾದಾಶೆಯನ್ನು ತಮ್ಮಲ್ಲಿ ನಾನು ಇಟ್ಟುಕೊಂಡು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನ ಕಲಾವಿದರಿಗೆ ಕರೆಸಿ ಹಾಡಿಸ್ತಾ ಇದೆ ಈ ಚಾನಲ್. ಬೇಕಾದವರ ಮುಂದೆ ಇದಕ್ಕೆ ಹಾಡಬಹುದು, ತಾವು ಕೂಡ ಪ್ರಚಾರ ಮಾಡ್ಕೋಬೋದು. ಒಳ್ಳೆಯ ಚಾನಲ್ ಇದೆ. ಅದಕ್ಕೆ ಈ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ಎಲ್ಲಿ ಬೇಕಲ್ಲಿ ಶೇರ್ ಮಾಡಿರಿ, ಎಲ್ಲರಿಗೂ ತಿಳಿಸ್ರಿ ಅಂತ ಒಂದು ಚಾನಲ್ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.